Hi friends, good morning. Manasugala Madura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದರೆ? ಎಲ್ಲರಿಗೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗು ಏನಂತ ನೋಡ್ಕೊಂಬರೋಣ. ಇವತ್ತಿನ ಡೇ ಪೂರ್ತಿ ಈ ಲಾಗು ಹೇಗೆಲ್ಲ ಹೋಗುತ್ತಂತಂದು ನೋಡ್ಕೊಂಬರೋಣ. ಸಾರಿ, ಅಲ್ಲಿ ಬಳಕ್ ಬೀಳಾಕತ್ತೈತೆ ಅದು ಕಿಟಕಿದ ಬಿಸಿಲು. ಬನ್ನಿ, ಇವಾಗ ತಾನೇ ಮನೆ ಎಲ್ಲ ಕ್ಲೀನ್ ಆಯಿತು. ಮನೆ ತೊಳೆದು ಜಳಕ ಮಾಡ್ಬೇಕಂದ್ರೆ ಕರೆಂಟ್ ಇಲ್ಲ ಸದ್ಯಕ್ಕೆ. ನೀರು ಸ್ವಲ್ಪ ಕಾದಿದ್ದು ನಮ್ಮ ಸಾನ್ವಿ ಜಳಕ ಮಾಡಾಕತ್ತಾಳ. ಇನ್ನು ಟಿಫಿನ್ ರೆಡಿ ಮಾಡಿ ನಮ್ಮ ಸಾನ್ವಿ ಕಳಿಸ್ಬೇಕು. ಇವತ್ತಿನ ಟಿಫಿನ್ ಬಂದು ನೋಡ್ರಿ, ಮೊದಲಿಗೆ ನನ್ನ ಮುಖದ ಮೇಲೆ ಎಷ್ಟೊಂದು ಗುಳ್ಳೆದು, ಗುಳ್ಳೆ ಎಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಾಕತ್ತವ, ಕಡಿಮೆ ಆಗಾಕತ್ತವ. ಬನ್ನಿ, ಇವತ್ತು ಫುಲ್ ಡೇ ರುಟೀನ್ ಯಾವ ರೀತಿ ಇರುತ್ತಂತಂದು ನಿಮ್ಗೆ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ನಮ್ಮ ಮನ್ಯಾಗ ಪಲಾವ್ ಮಾಡಬೇಕು. ನಿನ್ನೆ ನೈಟು ಚಿಕನ್ ಮಾಡಿದ್ವಿ, ಚಿಕನ್ ಸಾಂಬಾರು ಐತಿ, ಹಾಗಾಗಿ ಪಲಾವ್ ಮಾಡಬೇಕು. ಮತ್ತು ಮಧ್ಯಾಹ್ನ ಏನು ಮಾಡೋದಂತ ಮಧ್ಯಾಹ್ನ ನೋಡಮ್ಮ. ಇವಾಗ ಪಲಾವ್ ಮಾಡಿ ನಮ್ಮ ಸಾನ್ವಿನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ನಾನು ಮತ್ತೆ ತಿರ್ಗಾ ನೋಡಿ, ನಮ್ಮದು ಪಲಾವ್ ಕೂಡ ರೆಡಿ ಆಗಕತ್ತೈತಿ. ನಾನೇನು ಪಲಾವ್ ಮಾಡೋದು ತೋರಿಸ್ತಿಲ್ಲ, ಯಾಕಂದ್ರೆ ಒಂದು ಸರಿ ಆಲ್ರೆಡಿ ನಾನು ಪಲಾವ್ ಮಾಡೋದು ತೋರಿಸೀನಿ. ಹಂಗಾಗಿ ನಾನು ಮತ್ತೆ ತಿರ್ಗಾ ಏನು ಪಲಾವ್ ಮಾಡೋದು ತೋರಿಸಿಲ್ಲ. ಇವಾಗ ನಮ್ಮದು ಪಲಾವ್ ರೆಡಿ ಆಗಕತ್ತೈತಿ. ಬನ್ನಿರಿ, ಇವಾಗ ನಮ್ಮ ಸಾನೊಂದು ತಲೆ ಬಾಚೋಣ. ತಲೆ ಬಾಚಿ ಹಾಕಿ ಪೌಡ್ರ್ ಹಚ್ಕೊಂಡು ರೆಡಿ ಆಗ್ಯಾಳ. ಅಲ್ಲಿ ಕಾಣಿಸ್ತಾಳಲ್ರಿ, ರೆಡಿ ಆಗಾಳ. ಏನು ತಲೆ ಬಾಚ್ಕೊಂಡು ಸ್ಕೂಲಿಗೆ ಹೋಗೋದಷ್ಟೇ ಆಕಿ. ತಲೆ ಬಾಚ್ ಕ್ಲಿಯರ್ ಬರುತ್ತೆ ಇಲ್ಲ ಅಂತಂದು ಕುತ್ಕೊಂಡು ನೋಡಕತ್ತಾಳ. ಬನ್ನಿ, ಇವಾಗ ನಮ್ಮ ಸಾನೊಂದು ತಲೆ ಬಾಚೋಣ. ತಮ್ಮ ರುಬ್ಬ ತೊಳ್ಕೊಂಬರ್ತೀನಿ.
ನಾನು ಸದ್ಯಕ್ಕೆ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ಯಾಕಂದ್ರೆ ನಮ್ಮ ಚಾವಣಿ ತಲೆಯಾಗ ಏನು ಸ್ವಲ್ಪ ಜಾಸ್ತಿ ಆಗ್ಯಾವ, ಹಾಗಾಗಿ ಸ್ವಲ್ಪ ಏನು ನೋಡ್ತೀನಿ. ಇನ್ನೂ ಸ್ಕೂಲಿಗೆ ಟೈಮ್ ಆಗಿಲ್ಲ. ಇವಾಗ ಟೈಮ್ ಬಂದು 8 ಗಂಟೆ ಆಗೈತಿ. ಹಂಗಾಗಿ ಒಂದು 5 ನಿಮಿಷ ಏನು ನೋಡ್ತೀನಿ. ಮಧ್ಯಾಹ್ನನ ರಾಜಗಿರಿ ತೊಗೊಂಡಿದ್ವಿ, ಸಾರಿ ಮಧ್ಯಾಹ್ನ ಎಲ್ಲ ನಾ ತಿರ್ಗಾ ಮತ್ತೆ ಮಧ್ಯಾಹ್ನದಿಂದ ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ಮುಂಜಾನೆನ ರಾಜಗಿರಿ ತೊಗೊಂಡಿದ್ವಿ. ರಾಜಗಿರಿನ ಮಧ್ಯಾಹ್ನ ರೊಟ್ಟಿ ಪಲ್ಯ ಮಾಡ್ಬೇಕು ಅನ್ಕೊಂಡಿದ್ವಿ. ಮಧ್ಯಾಹ್ನ ರೊಟ್ಟಿ ಪಲ್ಯ ಮಾಡಲಿಲ್ಲ. ಬೆಳಗ್ಗೆ ಮಾಡಿದ್ದ ಪಲಾವನ್ನ ಎಷ್ಟಕ್ಕೊಂದೇ ಇತ್ತು, ಹಂಗಾಗಿ ಏನು ಅಡುಗೆ ಮಾಡಲಿಲ್ಲ. ನೈಟ್ ಆದರೂ ರೊಟ್ಟಿ ಪಲ್ಯ ಮಾಡಿದ್ರಾಯ್ತು ಅಂತಂದು ಇವಾಗ ಪಲ್ಯನ ಸೋಸ್ಕೊಂಡು ರೆಡಿ ಮಾಡಾಕತ್ತೀನಿ. ಎಳೆ ರಾಜಗಿರಿ ಐತ್ರಿ ಇದು. ಬಾಡೆ ನಾನು ಫ್ರಿಜ್ನಾಗ ಇಟ್ಟಿಲ್ಲ, ಮುಂಜಾನೆ ತೊಗೊಂಡಿದ್ನೆಲ್ಲ ಫ್ರಿಜ್ನಾಗ ಇಡಲಿಲ್ಲ, ಹಾಗೆ ಕಡಿಗಿಟ್ಟೀನಿ. ಬಾಡ್ದಂಗೆ ಆಗೈತಿ, ಪರವಾಗಿಲ್ಲ. ಇವಾಗ ತೊಳೆದು ಕಟ್ ಮಾಡಿದ್ರೆ ಸರಿ ಹೋಗುತ್ತಾ. ನಾನೇನು ನಾಳೆ ಮಾಡೋದಲ್ಲ, ಇವತ್ತ ಮಾಡ್ತೀನಿ. ಹಂಗಾಗಿ ನಾವು ಮನ್ಯಾಗ ಎಷ್ಟೇ ಕೆಲಸ ಮಾಡಿದ್ರು ಕೆಲವು ಜನರಿಗೆ ಅದು ಕಾಣಿಸೋದಿಲ್ಲ ರೀ. ಕೆಲವು ಜನರು ಏನಂತಾರ, ನೀನೇನೋ ಮನ್ಯಾಗ ಇರ್ತೀನಿ, ನಿಂದೇನು ಕೆಲಸ ಇರ್ತ ಆರಾಮಂತಿರ್ತಿ ಅಂತಾರ. ಯಾಕೆ ನಾವು ಮನೆಗಿದ್ರೆ ಏನು ಕೆಲಸ ಮಾಡೋದಿಲ್ಲ ಏನ್ರಿ? ಮನೆಗಿದ್ರೆ ನಾವು ಕೆಲಸ ಮಾಡ್ತೀವಿ. ಕೆಲ್ಸಕ್ಕೆ ಹೋಗೋರಂದ್ರೆ ಅವರಷ್ಟೇ ಕೆಲಸ ಮಾಡ್ತಾರಂತ ಅಲ್ಲ, ನಾವು ಕೆಲಸ ಮಾಡ್ತೀವಿ.
ನಂಗೆ ಈ ಮಾತು ಕೇಳಿ ಕೇಳಿ ಒಂಥರ ಬೇಜಾರು ಅನಿಸ್ಬಿಟ್ಟೈತಿ. ಏನು ಬಿಡೋ, ಮನೆಗಿರ್ತಿ ಆರಾಮಿರ್ತಿ, ಮನೆಗಿರ್ತಿ ಆರಾಮಿರ್ತಿ, ಮನೆಗಿರ್ತೀನಿ ಆರಾಮಿರ್ತೀನಿ. ಯಾಕೆ ಕೆಲ್ಸಕ್ಕೆ ಹೋಗೋರು ಅವರು ತಮ್ಮ ಕೆಲಸ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾರ. ನಾವು ಮನೆಗಿದ್ದು, ನಾವು ಮನೆಗಿದ್ರೆ ಏನಾಯಿತು? ಆದ್ರೆ ಅಷ್ಟೇ ಅವರು ಕೆಲ್ಸಕ್ಕೆ ಹೋಗಿರ್ತಾರೆ, ನಾವು ಮನೆಗೆ ಇರ್ತೀವಿ. ಮನೆಗಿದ್ರು ನಮ್ಮದು ಕೆಲ್ಸ ಇರ್ತಲ್ಲ. ಅವರು ಇನ್ನೂ ಕೆಲ್ಸಕ್ಕೆ ಹೋಗಿ ಒಂದು ವೇಳೆ ಮನೆ ಮಾಡೋರಿದ್ರಂದ್ರೆ ಅವರು ಆರಾಮ್ ಕೆಲ್ಸಕ್ಕೆ ಹೋಗ್ತಾರ. ಕೆಲ್ಸಕ್ಕೆ ಹೋಗಿ ತಿರ್ಗಾ ಮತ್ತೆ ಬಂದು ಮನ್ಯಾಗ ಮಾಡಿಟ್ಟಿದ್ದು ಊಟ ಮಾಡಿ ಮಲ್ಕೊತಾರೆ. ಬಟ್ ನಮ್ದು ಆ ಥರ ಅಲ್ರಿ, ಮನೆ ಎಲ್ಲ ಕೆಲಸ ಮಾಡಿ ಪ್ರತಿಯೊಂದು ಅಡುಗೆ ಏನಲ್ಲಲ್ಲ ಹಂಗಂತಂದು ಇದಂತಲ್ಲ. ಬಟ್ ಈ ಥರ ಹೇಳ್ತಾರಲ್ಲ, ಅದು ಒಂಥರ ಬೇಜಾರು. ಎಲ್ಲರಿಗೂ ಎಲ್ಲ ಥರನೂ ಇರುತ್ತಾ, ಅರ್ಥ ಮಾಡ್ಕೋಬೇಕಾದ್ರೆ. ಒಂದು ಹೆಣ್ಣು ಒಂದು ಮನೆ ಬಿಟ್ಟು ಬಂದಿರ್ತೈತೆ ಅಂದ್ರೆ ಅವ್ರು ಖಾಲಿ ಕುಂತಿರಲ್ರಿ. ಅವ್ರಿಗೆ ಅವ್ರದ್ದು ಅವ್ರದ್ದಂತಂದು ತಂದೆ ತಾಯಿ ಬಿಟ್ಟು ಬಂದಿರ್ತಾರೆ, ಅವ್ರಿಗೆ ಅವ್ರದ್ದಾದಂಥ ನೋವು ಇರ್ತೈತಿ. ಅದನ್ನು ಅರ್ಥ ಮಾಡ್ಕೋಬೇಕು. ಪ್ರತಿ ಸರಿನೂ ಅದನ್ನೇ ಹೇಳೋದಿಲ್ಲ. ಸಾರಿ, ನಾನು ತೀರಾ ಪರ್ಸ್ನಲ್ಲ ಮಾತಾಡಕತ್ತೀನಿ ಅನ್ಕೋಬೇಡ್ರಿ. ಯಾಕೋ ನನ್ಗೆ ಈ ಮಾತು ಹೇಳ್ಬೇಕು ಅನ್ನಿಸ್ತು. ಯಾಕಂದ್ರೆ ಕೆಲವೊಬ್ಬರು ಹೇಳ್ತಿರ್ತಾರೆ, ಮನೆಗಿರ್ತಿ ಆರಾಮಿರ್ತಿ, ಮನೆಗಿರ್ತಿ ಆರಾಮಿರ್ತಿ ಅಂತಂದು. ಮನೆಗಿದ್ರೆ ನಾವು ಕೆಲಸ ಮಾಡ್ತೀವಲ್ರಿ. ಹಂಗಾಗಿ ಈ ಮಾತು ನನಗೆ ಯಾರು ಹೇಳಿರ್ತಾರಲ್ಲ ಅವ್ರಿಗಿದು ಈ ಮಾತು ಅವ್ರಿಗೆ ಗೊತ್ತಾಗಿರುತ್ತೆ. ಹಂಗಂತ ಎಲ್ಲರೂ ತಿಳ್ಕೊಬೇಡ್ರಿ. ಮನೆಗಿರಕ ಬೋರ್ ಅನ್ಸಕತ್ತೈತಿ, ಒಬ್ಬರೇ ಇರೋದಲ್ರಿ, ಹಂಗಾಗಿ ಬೋರ್ ಆಗಕತ್ತೈತಿ. ಯಾವಾಗಪ್ಪ ನಮ್ಮ ಕಡೆ ಸೈಡು ಇವ್ರು ಡ್ಯೂಟಿ ಹಾಕ್ತಾರ ಅನ್ನಂಗೆ ಆಗ್ತೈತಿ. ಅಲ್ಲೇರ ಇದ್ದಿದ್ರೆ ಅಟ್ಲೀಸ್ಟ್ 15 ದಿನಕ್ಕೊಮ್ಮೆ ಊರಿಗೆ ಹೋಗ್ತಿದ್ವಿ. ಇಲ್ಲಿ ಬಂದಿಂದ ಊರಿಗೆ ಹೋಗೋದ ಕಡಿಮೆ ಆಗ್ಬಿಟ್ಟೈತಿ. ಊರಿಗೆ ಹೋಗೋದು ಕಮ್ಮಿ ಅಂತಲ್ಲ, ಸದ್ಯಕ್ಕೆ ಊರಿಗೆ ಹೋಗಿ ಬಂದೀವಿ. ಬಟ್ ಅಲ್ಲಿದ್ರೆ ಏನೋ ಗೊತ್ತಿಲ್ಲ, ನಮ್ಮ ಜನ ನಮ್ಮ ಹತ್ರ ಇರ್ತಾರೆ ಅನ್ನೋದಿರುತ್ತೆ. ಬಟ್ ಇಲ್ಲಿ ಇಷ್ಟು ದೂರ ಬಂದುಬಿಟ್ಟಿವಲ್ಲ, ಇಲ್ಲಿ ಯಾರೂ ಇಲ್ವೇನೋ ಅನ್ನಂಗೆ ಆಗೈತಿ. ಹಂಗಾಗಿ ನೋಡ್ಜೊಂದು ಜಾಸ್ತಿ ಆಗ್ಬಿಟ್ಟವ್ರಿ.
ಇನ್ನು ಇವಾಗ ನಮ್ಮ ಸಾನ್ವಿ ಬರೋ ಟೈಮ್ ಆಯಿತು. ಇನ್ನು ಅಕ್ಕಿಗೆ ಬಂದ ತಕ್ಷಣ ತಿನ್ನೋಕೆ ಏನಾರು ಕೇಳ್ತಾಳೆ. ಅಕ್ಕಿ ತಿನ್ನೋಕೆ ಏನಾದರೂ ಮಾಡ್ಬೇಕು ಇವಾಗ. ಹಾಲು ಅದಾವ, ಹಾಲು ಕುಡಿತಾಳೆ. ಪಲ್ಯ ಎಷ್ಟು ಎಳೆಯದೈತೆ ಗೊತ್ತಾ ರೀ ಇದು. ಮಧ್ಯಾಹ್ನ ನಾವು ಮಾಡಿದ್ರೆ ಇನ್ನೂ ಟೇಸ್ಟ್ ಆಯಿತು. ಬಟ್ ಇವಾಗ ಬಾಡಿ ಬಿಟ್ಟೈತಲ್ಲ, ಒಂಥರ ಆಗೈತಿ, ಆದರೂ ಪರವಾಗಿಲ್ಲ. ನಾನು ತಗೊಂಡ ತಕ್ಷಣ ಫ್ರಿಜ್ನಾಗ ಇಟ್ಟಿದ್ರೆ ಏನು ಬಾಡ್ತಿದ್ದಿಲ್ಲ. ನಾನು ತಗೊಂಡು ಮಧ್ಯಾಹ್ನ ಮಾಡಿದ್ರೆ ಆಯ್ತಲ್ಲ ಅಂತಂದು ಹಂಗೆ ಹೊರಗಿಟ್ಬಿಟ್ಟೆ. ಅದು ಸ್ವಲ್ಪ ಬಾಡ್ದಂಗೆ ಆಗ್ತೈತಿ. ನಮ್ಮ ಸಾನ್ವಿ ಟೂಟಿ ಫ್ರೂಟಿ ಬಂದಿಂದ ಟೂಟಿ ಫ್ರೂಟಿ ಹಾಕಿ ಕೇಕ್ ಮಾಡಿಕೊಡ್ತೀಯ ಮಮ್ಮಿ ಅಂತ ಹೇಳಿದ್ಲು. ಪಾಪ ಬಂದಲ್ಲಿದ್ದ ಅವಳಿಗೆ ಮಾಡೋಕ್ಕಾಗಿಲ್ಲ. ಮೊನ್ನೆ ಒಂದಿಷ್ಟು ಪಾರ್ಲೆಜಿ ಬಿಸ್ಕೆಟ್ ತೊಗೊಂಬಂದಿದ್ವಿ ತಿಂತಾಳಂತಂದು, ಬಟ್ ಹಾಕಿ ಪಾರ್ಲೆಜಿ ಬಿಸ್ಕೆಟು ತಿನ್ನೋವಳು. ಈಗ ಅದ್ರಲ್ಲಿದ್ದನ ನಾನು ಕೇಕ್ ಮಾಡ್ತೀನಿ. ಇದು ಆರೋಗ್ಯಕ್ಕೆ ಪಾರ್ಲೆ ಬಿಸ್ಕೆಟು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಮೊದಲೆಲ್ಲ ಇದೇ ತಿಂತಿದ್ಲು, ಅಲ್ಲಾಗೆಲ್ಲ ಎತ್ಕೊಂಡು ಸಾಯಂಕಾಲ ಮತ್ತು ಬೆಳಗ್ಗೆ ತಿಂತಿದ್ಲು. ಇತ್ತೀಚೆಗೆ ಗುಡ್ಡೆ ಬಿಸ್ಕೆಟ್ ಮಾಡಿಬಿಟ್ಟಾಳ್ರಿ. ಯಾಕಂದ್ರೆ ನಾನು ಅವ್ರ ಪಪ್ಪ ಅದೇ ತಿಂತೀವಲ್ಲ, ಹಂಗಾಗಿ ಆಕಿಗೆ ಅದು ಅಭ್ಯಾಸ ಆಗೈತಿ. ಹಂಗಾಗಿ ಜಾಸ್ತಿ ಗುಡ್ಡೆ ಬಿಸ್ಕೆಟ್ನ ತಿಂತಾಳ. ಬೆಳಗ್ಗೆ ಸಾಯಂಕಾಲನೂ ಅದನ್ನೇ ತಿಂತಾಳ. ಇದನ್ನು ತಂದಿದ್ದು ಹಂಗೆ ಐತ್ರಿ. ಫುಲ್ಲು ಒಂದು ಪ್ಯಾಕೆಟ್ ಬರ್ತಲ್ಲ, ಅದು ತಂದಿದ್ದು. ಆಮೇಲೆ ಇಲ್ಲಿ ಬಗ್ಲ ಮನೆಯವ್ರಿಗೆ ಮೊನ್ನೆ ಸ್ವಲ್ಪ ಕೊಟ್ಟೆ. ಇನ್ನೊಂದು 4 ಪ್ಯಾಕೆಟ್ ಅಷ್ಟು ಅದಾವ. ಅದನ್ನು ಸುಮ್ಮ ವೇಸ್ಟ್ ಮಾಡೋಕ್ಕಿನ್ನ ಅದನ್ನು ಬಳಸ್ಕೊಂಡು ಈಗ ಕೇಕ್ ಮಾಡಿದ್ರಾಯ್ತು ಅಂತಂದು. ಆಮೇಲೆ ಒಂದು ಪ್ಯಾಕ್ ಬೊಬ್ಬನ್ ಬಿಸ್ಕೆಟ್ ಒಂದು ಐತಿ, ಹಂಗಾಗಿ ಅದನ್ನು ಎರಡು ಬಳಸ್ಕೊಂಡು ಕೇಕ್ ಮಾಡಿದ್ರೆ ಅವಳು ಇಷ್ಟಪಟ್ಟು ತಿಂತಾಳೆ. ಅದು ಟುಟ್ಟಿ ಫ್ರೂಟಿ ಹಾಕಿ ಕೇಕ್ ಮಾಡಬೇಕಂತೆ, ಅದು ಒಂದು ಭಾಳ ಆಸೆ ಐತೆ ಆಕಿಗೆ, ಟುಟ್ಟಿ ಫ್ರೂಟಿ ಹಾಕಿ ಕೇಕ್ ಮಾಡಿಕೊಡು ಮಮ್ಮಿ ಅಂತಂದು. ಹೀಗಾಗಿ ಅವಳ ಆಸೆ ಯಾಕೆ ನಿರಾಸೆ ಮಾಡಬೇಕಲ್ರಿ, ಹಂಗಾಗಿ ಅವಳಿಗೋಸ್ಕರ ಇವತ್ತು ಟುಟ್ಟಿ ಫ್ರೂಟಿ ಹಾಕಿ ಕೇಕ್ ಮಾಡ್ತೀನಿ. ಇದ್ರ ಜೊತೆ ಬೊಬ್ಬನ್ ಬಿಸ್ಕೆಟ್ ಹಾಕಿದ್ರೆ ಅದು ಚಾಕ್ಲೇಟ್ ಫ್ಲೇವರ್ ಬರುತ್ತೆ, ಇದು ಒಂಥರ ಫ್ಲೇವರ್ ಬೇರೆ ಬರುತ್ತೆ. ಹಂಗಾಗಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಆದರೆ ಟೇಸ್ಟ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನಾವು ಒಂದು ಸರಿ ಮಾಡಿಲ್ಲ ಇದ್ರದ್ದು. ಬಟ್ ಬೊಬ್ಬನ್ ಬಿಸ್ಕೆಟು ಹಾಕಿದ್ರೆ ಚಾಕ್ಲೇಟ್ ಫ್ಲೇವರ್ ಇರ್ತಲ್ರಿ, ಹಂಗಾಗಿ ಚಾಕ್ಲೇಟ್ ಫ್ಲೇವರು ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಬೊಬ್ಬನ್ ಬಿಸ್ಕೆಟ್ನ ಇದ್ರ ಜೊತೆ ಮಿಕ್ಸ್ ಮಾಡಿ ಕೇಕ್ ಮಾಡ್ತೀನಿ. ನಾ ಏನು ಕೇಕ್ ಮಾಡೋದು ಏನು ತೋರಿಸೋದಿಲ್ಲ ರೀ, ಯಾಕಂದ್ರೆ ಆಲ್ರೆಡಿ ಬೊಬ್ಬನ್ ಬಿಸ್ಕೆಟ್ ಕೇಕ್ನ ಮಾಡೋಕೆ ತೋರಿಸೀನಿ, ಹಂಗಾಗಿ ಮತ್ತೇನು ಮಾಡಲ್ಲ. ಆಮೇಲೆ ಯಾವತ್ತಾದರೂ ಒಂದಿನ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು, ಗೋಧಿ ಹಿಟ್ಟು ಮತ್ತು ಬೆಲ್ಲ ಉಪಯೋಗಿಸ್ಕೊಂಡು ಕೇಕು ಯಾವ ರೀತಿ ಮಾಡೋದಂತಂದು ಯಾವತ್ತಾದರೂ ಮತ್ತೆ ಆ ಥರ ಕೇಕ್ ಮಾಡ್ತೀನಲ್ಲ, ಆವತ್ತು ಶೇರ್ ಮಾಡ್ಕೊತೀನಿ. ಇವತ್ತೇನು ನಾನು ಇದನ್ನು ಕೇಕ್ ಮಾಡೋದು ಶೇರ್ ಮಾಡ್ಕೊಳ್ಳೋದಿಲ್ಲ. ಅಲ್ಲಿ ಪಲ್ಯ ಸಹ ತೊಳೆದಿಟ್ಟಿನಿ. ಇಲ್ಲಿ ಎರಿ ಮಣ್ಣಲ್ರಿ, ಹಂಗಾಗಿ ಪಲ್ಯ ಸ್ವಲ್ಪ ಹೊಲಸಿತ್ತು, ಹಂಗಾಗಿ ಕಟ್ ಮಾಡಿ ತೊಳೆದಿಟ್ಟಿನಿ.